Hi friends, welcome to my channel. Ninna Jothe Nanna Kathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಟೆನ್ಷನಲ್ಲಿ ಓಡಾಡ್ತಾ ಇರಬೇಕಾದ್ರೆ ಅಜಿತ್ ಬಂದು, ಯಾಕೆ ಭೂಮಿ ಒಂಥರ ಇದೆಯಾ, ಏನಾಯಿತು ಹೇಳಿ ಅಂತ ಹೇಳಿದಾಗ, ಸಾಹೇಬ್ರೆ ಅಮ್ಮ ಏನಂದರು ಅಂತ ಹೇಳಿದರು ಅಂದರೆ, ಹೇಳಿ ಏನಂದರು ಅಂತ ಹೇಳಿದಾಗ, ಅದು ನಿಮ್ಮನ್ನು ಸಾಹೇಬ್ರೆ ಅಂತ ಕರಿಬಾರ್ದಂತೆ, ಏನಂದರೆ ಅಂತ ಹೇಳಿ ಕರಿಬೇಕಂತೆ ಅಂತ ಹೇಳಿದ್ದಕ್ಕೆ ಈ ಕಡೆ ಅಜಿತ್ ಹೇಳ್ತಾನೆ, ಒಂದು ಕೆಲಸ ಮಾಡು, ನಿನಗೆ ಹೆಂಗೆ ಅನಿಸುತ್ತೆ ಹಂಗೆ ಕರಿ, ನಿಂಗೆ ಹೆಂಗೆ ಅನಿಸುತ್ತೆ ಹಂಗೆ ಕರಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದಾಗ ಈ ಕಡೆ ಭೂಮಿ ಹೇಳ್ತಾಳೆ, ಅದೇ ಕರೆಯೋಕ್ಕಾಗತ್ತೆ ಸಾಹೇಬ್ರೆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ನಮ್ಮಿಬ್ಬರು ಒಪ್ಪಂದದ ಪ್ರಕಾರ ನಮ್ಮ ಒಪ್ಪಂದದ ಪ್ರಕಾರ ಕಾಂಟ್ರಾಕ್ಟು ಮುಗಿದು ಹೋಗುತ್ತೆ, ಆಮೇಲೆ ನಾನು ಮನೆ ಬಿಟ್ಟು ಹೋಗಲೇಬೇಕಲ್ಲ, ನಾನು ನಿಮ್ಮನ್ನು ಹಾಗೆ ಏನಂತ ಹೇಳಿ ಕರಿಬೇಕಾಗತ್ತೆ ಹೇಳಿ, ನೀವು ನನಗೆ ಯಾವತ್ತಿದ್ರೂ ಸಾಹೇಬ್ರೇ ಆಗಿರ್ತೀರ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಆದರೆ ಈ ಕಡೆ ಭೂಮಿಗೂ ಮನಸ್ಸಲ್ಲಿ ಅಜಿತ್ ಮೇಲೆ ಆಸೆ ಇರುತ್ತೆ, ಅಜಿತ್ಗೂ ಭೂಮಿ ಮೇಲೆ ಪ್ರೀತಿ ಇರುತ್ತೆ. ಇಬ್ಬರು ಒಬ್ರನ್ನೊಬ್ಬರು ಒಪ್ಕೊತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.